Bihar ವಿಧಾನಸಭೆ ಚುನಾವಣೆಗೆ ಮೊದಲ ಹಂತದ ಮತದಾನ ನವೆಂಬರ್ 6ರಂದು ನಡೆಯಲಿದ್ದು, ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸೋಕೆ ಶುಕ್ರವಾರ ಕೊನೆ ದಿನವಾಗಿತ್ತು. ಹಾಗಿದ್ದೂ ಕೂಡ ವಿಪಕ್ಷ ಮಹಾಮೈತ್ರಿಕೂಟದಲ್ಲಿ ಅನಿಶ್ಚಿತತೆ ಮುಂದುವರೆದಿದೆ. ಹಲವಾರು ಸ್ಥಾನಗಳು ಇನ್ನೂ ನಿರ್ಧಾರವಾಗಿಲ್ಲ. ಅದರ ನಡುವೆಯೂ Congress 48 ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡಿದೆ ಮತ್ತು ಕಳೆದ ಹಲವಾರು ದಿನಗಳಿಂದ ಆರ್ಜೆಡಿ ಮತ್ತು Congress ಎರಡೂ ಪಕ್ಷಗಳ ಅಭ್ಯರ್ಥಿಗಳು ತಮ್ಮ ನಾಮಪತ್ರಗಳನ್ನು ಸಲ್ಲಿಸುತ್ತಿದ್ದಾರೆ. ತೇಜಸ್ವಿ ಯಾದವ್ ಈಗಾಗಲೇ ತಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ 2 ಸ್ಥಾನಗಳಿಗೆ ಬಿ ಫಾರ್ಮ್ ನೀಡಿದ್ದಾರೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಚಿಹ್ನೆಯ ಮೇಲೆ ನಾಮಪತ್ರವನ್ನು ಸಲ್ಲಿಸುತ್ತಾರೆ ಮತ್ತು ನಾಮಪತ್ರ ಹಿಂತೆಗೆದುಕೊಳ್ಳುವ ಕೊನೆ ದಿನಾಂಕ ಅಕ್ಟೋಬರ್ 20. ಅಲ್ಲಿವರೆಗೆ ಒಂದು ಸುತ್ತಿನ ಮನವೊಲಿಕೆ ನಡೆಯಲಿದ್ದು, ಚಿಹ್ನೆ ಹೊಂದಿರುವ ಯಾರಾದರೂ ತಮ್ಮ ನಾಮಪತ್ರವನ್ನ ಹಿಂತೆಗೆದುಕೊಳ್ಳುವಂತೆ ಕೇಳಿಕೊಳ್ಳಲಾಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮಹಾಮೈತ್ರಿಕೂಟದ ಒಳಗೆ ಏನ್ ನಡೀತಿದೆ ಅನ್ನೋದು ಬಹಳ ಅಸ್ಪಷ್ಟವಾಗಿಯೇ ಉಳಿದಿದೆ. ಮೈತ್ರಿಕೂಟದ ಸಣ್ಣ ಪಾಲುದಾರ ಪಕ್ಷಗಳ ಪೈಕಿ ಒಂದಾದ ವಿಕಾಸಶೀಲ್ ಇನ್ಸಾನ್ ಪಕ್ಷ ಅಂದ್ರೆ ವಿಐಪಿ ಮುಖೇಶ್ ಸಾಹ್ನಿ ಹೆಚ್ಚಿನ ಸೀಟುಗಳಿಗೆ ಬೇಡಿಕೆ ಇಟ್ಟಿದ್ದು, ಸೀಟು ಹಂಚಿಕೆ ಪ್ರಕ್ರಿಯೆಯನ್ನ ಮತ್ತಷ್ಟು ಕಗ್ಗಂಟುಗೊಳಿಸಿತ್ತು. ಸೀಟು ಹಂಚಿಕೆ ಪ್ರಸ್ತಾವನೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದ ಮುಖೇಶ್ ಸಾಹ್ನಿ ಮಹಾಗಠಬಂಧನ್ ಮೈತ್ರಿಕೂಟ ತೊರೆಯಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಮಹಾಮೈತ್ರಿಕೂಟದ ಒಳಗೆ ಭೋಗಿಲೆದ್ದ ಅವ್ಯವಸ್ಥೆ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಮಧ್ಯಪ್ರವೇಶ ಮಾಡಿರೋದಾಗಿ ಹೇಳಲಾಗಿದೆ. ಗುರುವಾರ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಕ್ಕಟ್ಟು ಬಗೆಹರಿಸುವಂತೆ ಲಾಲು ಯಾದವ್ ಅವರನ್ನ ಒತ್ತಾಯಿಸಿದ್ರು. ಹೌದು, ಈ ಫೋನ್ ಸಂಭಾಷಣೆ ನಿನ್ನೆಯೂ ಮುಂದುವರಿತು. ಮುಖೇಶ್ ಸಾಹ್ನಿ ಹೆಚ್ಚಿನ ಸ್ಥಾನಗಳಿಗೆ ಅರ್ಹರಲ್ಲ ಅಂತ ತೇಜಸ್ವಿ ಯಾದವ್ ದೃಢವಾಗಿ ಹೇಳಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಮುಖೇಶ್ ಸಾಹ್ನಿ ತಮ್ಮ ಸಂಬಂಧಿಕರಿಗಾಗಿ ಕೆಲವು ಸ್ಥಾನಗಳನ್ನ ಕೇಳ್ತಿದ್ದಾರೆ. 15ಕ್ಕೂ ಹೆಚ್ಚು ಸ್ಥಾನಗಳನ್ನ ಬಿಟ್ಕೊಡೋಕೆ ತೇಜಸ್ವಿ ಯಾದವ್ ಸಿದ್ಧರಿಲ್ಲ ಅಂತ ಹೇಳಲಾಗಿದೆ. ಈಗ ಮುಖೇಶ್ ಸಾಹ್ನಿ ಡಿಸಿಎಂ ಹುದ್ದೆಯ ಬೇಡಿಕೆಯನ್ನ ಕೈಬಿಟ್ಟಿದ್ದಾರೆ. ಮುಖೇಶ್ ಸಾಹ್ನಿ ಇನ್ನೂ ಚೌಕಾಸಿ ಮಾಡುವ ಸ್ಥಿತಿಯಲ್ಲಿಲ್ಲ ಅನ್ನೋದು ತೇಜಸ್ವಿ ಯಾದವ್ ಅವರ ನಿಲುವಾಗಿದೆ. ಆದರೆ ರಾಹುಲ್ ಗಾಂಧಿ ಮೈತ್ರಿಕೂಟ ಹಾಗೆ ಇರಬೇಕು ಅಂತ ಬಯಸ್ತಾರೆ. ಮೈತ್ರಿಕೂಟದ ಕಡೆಯಿಂದ ನಕಾರಾತ್ಮಕ ನಿರೂಪಣೆ ಹೋಗಬಾರದು ಮತ್ತು ಅದನ್ನ ಬಿಜೆಪಿ ಅಥವಾ ಜೆಡಿಯು ಚುನಾವಣಾ ಲಾಭಕ್ಕಾಗಿ ಬಳಸಿಕೊಳ್ಳೋಕೆ ಪ್ರಯತ್ನಿಸಬಾರದು ಅನ್ನೋದು ಅವರ ಪ್ರತಿಪಾದನೆ. Congress ಕೆಲವು ಸ್ಥಾನಗಳನ್ನ ಕಳೆದುಕೊಂಡ್ರು ರಾಹುಲ್ ಗಾಂಧಿ ಅದನ್ನ ಸಹಿಸಿಕೊಳ್ತಾ ಇರುವಂತೆ ತೋರ್ತಿದೆ. ಆದ್ರೆ ಆ ಸ್ಥಾನಗಳಿಗಾಗಿ ಮುಖೇಶ್ ಬೇಡಿಕೆ ಇಡ್ತಾ ಇಲ್ಲ. ರಾಹುಲ್ ಗಾಂಧಿ ಮುಖೇಶ್ ಅವರ ಮನವೊಲಿಸೋಕೆ ಮತ್ತು ಪತ್ರಿಕಾಗೋಷ್ಠಿ ನಡೆಸೋದನ್ನ ತಡೆಯೋಕೆ ಕರೆ ಮಾಡಬೇಕಾಯಿತು. ಅವರು ಕೊನೆ ಕ್ಷಣದಲ್ಲಿ ಮತ್ತೆ ಎನ್ಡಿಎ ಸೇರ್ತಾರಾ ಅನ್ನೋ ಪ್ರಶ್ನೆನೂ ಎದ್ದಿತ್ತು. ಆದ್ರೆ ಅಲ್ಲಿಗೆ ಹೋದ್ರೂ ಮೊದಲ ಹಂತದಲ್ಲಿ ಅವರಿಗೆ ಹೆಚ್ಚಿನ ಸೀಟುಗಳು ಉಳಿದಿಲ್ಲ. ಈಗಾಗಲೇ ಆ ಸ್ಥಾನಗಳು ಹಂಚಿಕೆಯಾಗಿವೆ. ಈ ಸನ್ನಿವೇಶವನ್ನ ಗಮನಿಸಿದ್ರೆ ತೇಜಸ್ವಿ ಅವರು ಮುಖೇಶ್ ಸಾಹ್ನಿಯನ್ನ ನಿಗ್ರಹಿಸೋಕೆ ಬಯಸ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ ರಾಹುಲ್ ಗಾಂಧಿ ಅವರ ರೀತಿ ಹಾಗಿದ್ದಂತಿಲ್ಲ. ಮೊದಲು ಪಕ್ಷದ ಚಿಹ್ನೆಯ ಮೇಲೆ ನಾಮಪತ್ರವನ್ನ ಸಲ್ಲಿಸಿ ನಂತರ ರಾಜಿ ಯತ್ನ ಮಾಡೋಣ ಅನ್ನೋ ನಿಲುವು ಅವರದ್ದಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.